ನಮಸ್ಕಾರ, ನಾನು ಶುಭಾ. ಕುದಿಯೋ ನೀರೊಳಗಡೆ ಗೋಧಿ ಹಿಟ್ಟು ಸುರಿದು ನೋಡಿ, ನೀವೇ ಶಾಕ್ ಆಗ್ತೀರಿ. ಮೊದಲನೇ ಟಿಪ್ಸು, ಬಾಟಲ್ ಮುಚ್ಚಳ ಅಂತ ತಗೊಂಡು ಕಂಬಿ ಒಂದು ಸುಟ್ಟು ಬಿಟ್ಟು ಹೋಲ್ಸ್ ಮಾಡ್ಕೋಬೇಕು. ಮೇಲೆ ಎರಡು, ಕೆಳಗಡೆ ಎರಡು. ಒಂದು ಬಳೆ ತಗೊಂಡಿದ್ದೀನಿ, ಮೆಟಲ್ ಬಳೆ. ಇದನ್ನು ಕಟ್ ಮಾಡಿಕೊಂಡು ಅದರ ಹೋಲ್ಸ್ ಒಳಗಡೆಗೆ ಸೇರಿಸ್ಬಿಡಿ. ಇದನ್ನು ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ ಹೋಲ್ಸ್ ಒಳಗೆ ಸೇರಿಸ್ಬಿಟ್ಟು. ಇದನ್ನು ಮೊಳೆಗೆ ತಗಲಾಕೊಂಡ್ರೆ ನಿಮ್ಮ ಕೀಸೆಲ್ಲ ಎಲ್ಲಂದರೆ ಎಲ್ಲ ಹಾಕ್ಬಿಡ್ತೀರಲ್ಲ, ಅದ್ರ ಬದಲು ಈ ಥರ ಇದಕ್ಕೆ ಹಾಕಿಟ್ರೆ ನಿಮಗೆ ಬೇಗ ಸಿಗುತ್ತೆ. ಸೆಕೆಂಡ್ ಟಿಪ್ಸು, ಈ ಜಗ್ಗು ನಂದು ಸೋರ್ತಾ ಇದೆ. ನಿಮ್ಮ ಮನೆಯಲ್ಲಿ ಇವಾಗ ಸ್ವಲ್ಪ ಜಗ್ಗು ಮುರಿದೋಗಿರೋದು ಇಲ್ಲ ಸ್ವಲ್ಪ ಸೀಳ್ಬಿಟ್ಟಿದೆ, ನೀರು ಸೋರ್ತಾ ಇದೆ ಅಂತ ಜಗ್ಗು ತಗೋಬೇಕು. ಕಂಬಿ ಸುಟ್ಟು ಬಿಟ್ಟು 3 ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಸುತ್ತಲೂ ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹೋಲ್ಸ್ ಮಾಡ್ಕೊಬಿಡಿ. ಸ್ವಲ್ಪ ದಪ್ಪ ಇರೋ ದಾರ ತಗೋಬೇಕು. ನಾನು ಪ್ಲಾಸ್ಟಿಕ್ ದಾರ ತಗೊಂಡಿದ್ದೀನಿ. ನಮ್ಮ ಮನೇಲಿ ಪ್ಲಾಸ್ಟಿಕ್ ದಾರ ಈ ಥರದಿಲ್ಲ ಅಂದರೆ ಗಟ್ಟಿ ಇರೋ ದಾರ ಯಾವುದಾದ್ರೂ ಆಗಲಿ ಗಟ್ಟಿ ಇರೋ ದಾರ ತಗೊಂಡು ಆ ಹೋಲ್ಸ್ ಒಳಗಡೆಯಿಂದ ತಗೊಂಡು ಮೇಲೆ ಗಂಟಾಕಿ, ಮತ್ತು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಇಟ್ಬಿಟ್ಟು ಕಟ್ ಮಾಡ್ಕೊಂಡು ಹೋಗಬೇಕು. ಸೇಮ್ ಎಷ್ಟು ಹೋಲ್ಸ್ ಇದೆಯಲ್ಲ ಕೆಳಗಡೆ ಅಷ್ಟು ಹೋಲ್ಸ್ಗೂ ನಾನು ದಾರ ಹಾಕ್ಕೊಬಿಟ್ಟಿದ್ದೀನಿ. ಮತ್ತು ಮೇಲೆ ಮೂರು ಹೋಲ್ಸ್ ಮಾಡ್ಕೊಂಡಿದ್ನಲ್ಲ, ಇದಕ್ಕೂ ಅಷ್ಟೇ 3 ದಾರ ಕೆಳಗಡೆ ಗಂಟು ಹಾಕ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಬಿಟ್ಟು 3 ಹೋಲ್ಸ್ಗೂ ಈಕ್ವಲ್ ಆಗಿ 3 ದಾರ ತಗೋಬಿಡಿ. ಮತ್ತು ಮೇಲೇನೂ ಒಂದು ಗಂಟು ಹಾಕ್ಬಿಡಿ. ನೋಡಿ, ಇದು ಮೇಲೆ ಈ ಥರ ನೇತಾಕಕ್ಕೆ. ಮತ್ತು ಕೆಳಗಡೆ ಕ್ಲಿಪ್ಸು, ಬಟ್ಟೆ ಕ್ಲಿಪ್ಸ್ ಅಂತೂ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವ, ಆ ಬಟ್ಟೆ ಕ್ಲಿಪ್ಪು ಒಳಗಡೆಯಿಂದ ತಗೊಂಡು ಗಂಟಾಕಿ, 2ರಿಂದ 3 ಗಂಟಾಕಿ ಎಕ್ಸ್ಟ್ರಾ ದಾರ ಇದ್ದರೆ ಕಟ್ ಮಾಡಿಬಿಡಿ. ನಾನು ಅಷ್ಟೇ ಎಲ್ಲ ದಾರಗಳು ಇತ್ತಲ್ವ, ನಾವೆಷ್ಟು ದಾರ ಹಾಕ್ಕೊಂಡಿದ್ದೀನಿ ಅಷ್ಟು ದಾರಗಳಿಗೂ ಕ್ಲಿಪ್ಸ್ ಹಾಕ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಇರುತ್ತೆ. ಇದನ್ನು ನೀವೆಲ್ಲನ ನೇತಾಕ್ಕೋಬೋದು. ಇವಾಗ ಮಳೆ ಬೀಳ್ತಾ ಇದೆ, ಬಟ್ಟೆ ಹಾಕ್ಕೊಳ್ಳೋಕೆ ಜಾಗ ಇಲ್ಲ, ಚಿಕ್ಕ ಚಿಕ್ಕ ಸಾಕ್ಸು, ಕರ್ಚಿಪ್ಸು, ಮಕ್ಕಳದು ಪ್ಯಾಂಟು, ಶರ್ಟ್ಸ್ ಎಲ್ಲ ನೀವು ಇದಕ್ಕೆ ಹಾಕ್ಕೋಬೋದು. ನೋಡಿದ್ರಲ್ಲ, ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಾವು ಬಳಸ್ಕೋಬೋದು. ಮೊಸರು ಒಂದೊಂದ್ಸತಿ ನಾವು ಬಳಸ್ಕೊಬಿಡ್ತೀವಿ, ಮತ್ತೇನೋ ಜಾಸ್ತಿ ಮೊಸರು ಉಳ್ದಿದೆ ಅಂತಂದರೆ ನಿಮಗೆ ಹುಳಿ ಬರುತ್ತೆ ಅಂತಿದ್ರೆ ಒಂದು ಸ್ವಲ್ಪ ಒಣಕೊಬ್ಬರಿ ಕಟ್ ಮಾಡೋದ್ರೊಳಗಡೆಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿಡಿ. ಅಕಸ್ಮಾತ್ ಫ್ರಿಜ್ ಇಲ್ಲ ಅಂದ್ರೂ ಒಂದು 2 ದಿನ ಇಡ್ಬೋದು, ಏನೂ ಆಗಲ್ಲ. ಟ್ರೈ ಮಾಡಿ ನೋಡಿ. ಒಂದು ಬಟ್ಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದೇ ಕಪ್ಪಲ್ಲೇ 2 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಒಂದೇ ಸತಿ ಹಾಕ್ಕೋಬಾರ್ದು, ಸ್ವಲ್ಪ ವಿಸ್ಕರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಹಿಂಗೆ ಮಿಕ್ಸ್ ಮಾಡಿಕೊಂಡು ಮತ್ತೆ ನೀರು ಹಾಕ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ಹಾಕ್ಕೊಬಿಡಬೇಡಿ. ನಾನು ನೋಡಿಕೊಂಡು ಒಂದು 2 ಕಪ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಗಂಟಿಲ್ದೀರ ಮಿಕ್ಸ್ ಮಾಡ್ಕೊಬಿಡಿ. ಉಪ್ಪು ಒಂದು ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕರಲ್ಲಿ ಚೆನ್ನಾಗಿ ನೀವು ನೋಡಬೇಕು, ಗಂಟಿದ್ದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಮಾಡ್ಕೊಳ್ಳಿ. ನೋಡಿ, ನಂದು ನೋಡ್ತಾ ಇದ್ದೀರಲ್ಲ, ಗಂಟೇನಿಲ್ಲ. ಮತ್ತು ಗೋಧಿ ಹಿಟ್ಟು ಅಷ್ಟೇ ನಾನು ಜರಡಿ ಹಿಡಿದುಬಿಟ್ಟೆ ಸೇರಿಸಿರೋದು. ನಿಮ್ಮದು ಜರಡಿ ಹಿಡ್ದಿಲ್ಲ ಅಂದರೆ ಒಂದು ಸತಿ ಜರಡಿ ಹಿಡಿದ್ಬಿಟ್ಟೆ ಸೇರಿಸಿ. ಮತ್ತು ಕುಕ್ಕರ್ ಮೇಲೆ ದಪ್ಪ ಇರೋ ತಳ ಪಾತ್ರೆ ತಗೋಬೋದು, ಬಾಣಲಿ ತಗೋಬೋದು. ನಾನು ಕುಕ್ಕರ್ ತಗೊಂಡಿದ್ದೀನಿ. ಇದಕ್ಕೆ ಅದೇ ಕಪ್ಪಲ್ಲೇ 2 ಕಪ್ಪಷ್ಟು ನೀರು, ಒಂದು ಸ್ವಲ್ಪ ತುಪ್ಪ. ಇದು ಮನೆಯಲ್ಲಿ ಮಾಡಿರೋ ತುಪ್ಪ, ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಹೋಗಿ ನೋಡಿ ತುಪ್ಪ ಮನೆಯಲ್ಲಿ ಸುಲಭವಾಗಿ ಹೆಂಗೆ ಮಾಡೋದಂತ.
ನೀರು ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು. ಮತ್ತು ನಾವು ಹಿಟ್ಟು ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ, ಹಿಟ್ಟನ್ನ ಹಾಕ್ಕೊಬಿಟ್ಟು ಗ್ಯಾಸ್ ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮ್, ಹೈ ಫ್ಲೇಮಲ್ಲಿ ಇಕ್ಕೊಳಕ್ಕೆ ಹೋಗ್ಬೇಡಿ, ಇದು ಗಂಟಾಗ್ಬಿಡುತ್ತೆ. ನೋಡಿ, ಕೈ ಬಿಡದೀರ ಮಿಕ್ಸ್ ಮಾಡ್ತಾ ಇರಿ, ಗಟ್ಟಿ ಬಂದುಬಿಡುತ್ತೆ. ನಿಮಗೆ ಇದು ಮಾಡೋದಕ್ಕೆ ಒಂದು 10 ನಿಮಿಷ ತಗೊಳ್ಳುತ್ತಷ್ಟೇ, ಜಾಸ್ತಿ ಟೈಮ್ ಏನು ತಗೊಳ್ಳಿಲ್ಲ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಗಟ್ಟಿ ಬಂದುಬಿಡುತ್ತೆ. ಮತ್ತು ಸ್ವಲ್ಪ ಗಟ್ಟಿ ಬಂದಮೇಲೆ ಪ್ಲೇಟ್ ಇಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಿ. ಪ್ಲೇಟ್ ಇಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಪ್ಲೇಟ್ ಇಡಿ. ಒಂದು 10 ನಿಮಿಷ ಬಿಡಬೇಕು ಹಿಂಗೆ ಪ್ಲೇಟ್ ಮುಚ್ಚಿಬಿಟ್ಟು ನೀವು ಒಂದು 10 ನಿಮಿಷ ಆ ಬೇಯಲ್ಲೇ ಆ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು 10 ನಿಮಿಷ ಬಿಸಿ ಮಾಡ್ಕೋಬೇಕು. ನೋಡಿ, ಒಂದು 10 ನಿಮಿಷ ಬಿಟ್ಟಿದ್ದೆ. ಮತ್ತು ಒಂದು ಬಟ್ಲಲ್ಲಿ ನೀರು ತಗೊಂಡು ಮುಟ್ಬಿಟ್ಟು ನೋಡಿ, ಕೈಗೆ ಮೆತ್ಕೋಬಾರ್ದು, ಕೈಗೆ ಏನು ಮೆತ್ಕೊತಾ ಇಲ್ವಲ್ಲ. ಇವಾಗ ಒಂದು ಸ್ವಲ್ಪ ಮತ್ತೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಬೇಡ ನಮಗೆ ತುಪ್ಪ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡಿ. ಇದು ನಾನು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ನಮ್ಮ ಮನೆಯಲ್ಲಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ನಾನು ತುಪ್ಪ ಸೇರಿಸಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಟ್ಲಲ್ಲಿ ಹಾಕ್ಬಿಟ್ಟು ಮುದ್ದೆ ಥರ ಮಾಡಿ ಬೇಕಾದರೆ ಸರ್ವ್ ಮಾಡ್ಬೋದು. ಇಲ್ಲ ಅಂದರೆ ಈ ಥರ ಪ್ಲೇಟ್ಗೆ ಒಂದು ಸ್ಪೂನಲ್ಲಿ ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಸಾಂಬಾರು, ತರಕಾರಿ ಸಾಂಬಾರು, ಮಿಕ್ಸ್ ತರಕಾರಿ ಸಾಂಬಾರು ಕೂಡ ಸರ್ವ್ ಮಾಡ್ಬೋದು. ಇಲ್ಲ ನಾನು ಇಡ್ಲಿಗೆ ಜಾಸ್ತಿ ನಾನು ಇಡ್ಲಿಗೆ ಸಾಂಬಾರು ಮಾಡ್ತೀನಲ್ಲ, ಆ ಸಾಂಬಾರು ಜೊತೆ ಸರ್ವ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಅಜ್ಜಿಯವ್ರು ಮಾಡ್ತಿದ್ದು breakfast recipe. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೂ. ನಾವು ಸ್ವಲ್ಪ ಹಾಲು ಉಳಿದ್ಬಿಟ್ಟಿದೆ ಅಂತಂದರೆ ಅದನ್ನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡ್ಕೋಬೇಕಲ್ಲ, ಆ ಪಾತ್ರೆ ಕೂಡ ಮತ್ತೆ ವಾಶ್ ಮಾಡೋಕ್ಕಿಡಬೇಕು. ನೀವೇನಿಲ್ಲ, ಈ ಥರ ಪುಲ್ಕ ಸ್ಟ್ಯಾಂಡ್ ಇದ್ದರೆ ಅದ್ರ ಮೇಲೆ ಇಟ್ಬಿಟ್ಟು ಚಿಕ್ಕದಾಗಿ ಸ್ವಲ್ಪ ಹಾಲಿದ್ದಾಗ ಈ ಥರ ಬಿಸಿ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ ಬೇಕಂದರೆ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.